ಇವತ್ತು ನಮ್ಮ ಹುಡುಗರೆಲ್ಲ ಸೇರ್ಕೊಂಬಿಟ್ಟು ಮಶ್ರೂಮ್ ಬಿರಿಯಾನಿನ ಸಖತ್ತ ಮಾಡ್ಬಿಟ್ಟವ್ರೆ.
ಚೆನ್ನಾಗಿರ್ಲಿ ಚೆನ್ನಾಗಿಲ್ಲ.
ನಮ್ಮ ಹುಡುಗರಲ್ಲಿ ಯಾರಿಗೂ ಸಿಕ್ಕಿಲ್ಲ ಮಶ್ರೂಮ್, ನಮಗೆ ಸಿಕ್ಕೈತೆ. ಅದಕ್ಕೆ ಮಶ್ರೂಮೇ ಚಿಯರ್ಸ್. ಹಾಂ, ಕತ್ಲ ಕಟ್ಗೆ ಮಾಡ್ರಿ ಸವಾಸ ಅಲ್ಲಿ ನಮ್ದು.
ಹೋದ್ರೆ ತಪ್ಪಲ್ಲಪ್ಪ ನಮ್ಗೆ.
Shiva ಮುಳ್ಳು ಕಳ್ಳೆ ನೋಡ್ಕೊಂಡು ಜಾಪಾನ.
ಯಾವ್ದು ಲಾಂಗ್ ಟರ್ಮ್ ಕಟ್ಗೆ ಹಿಡಿತೇನೆ ನಾನು ಗಂಡದು ಚೆನ್ನಾಗಿ ಉರಿತಾವೆ ಇವು.
ಸಾಕ್ ಬಿಡದಣ್ಣ ಉರಿತವೆ.
ತೋ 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 ತೋ, ಇದೇನು ಕರ್ಮ ಮಾರ. ಬೆಳಿಗ್ಗೆ ಅಪ್ಪ ಅಪ್ಪ ಅಂತ 100 ರೂಪಾಯಿ ಇದ್ದೆ.
ಏ ವಿಚಿತ್ರ ಮುಳ್ಳದ ಒಪ್ಪೋ ಇದ್ರಾಗ.
ಏ ಸಣ್ಣ ಹುಡ್ಕಲ್ಲ ಸಾಕು. ಕೊಡ್ಲಿತ್ತ ಒಂದೇನೋ ಒಂದಾಗತ್ತೆ.
ತತ್ರ ದಪ್ಪನ ಕಟ್ಟಿಗೆ ಅದಾವ ಅಲ್ಲಿ.
ಏನೋ ಬೈಕ್ ಓಡಾಡ್ತೀವಲ್ಲ.
ಕಲ್ಲೆಲ್ಲ ನೋಡ್ಕೊಳಿಕ್ರ ಆಮೇಲೆ ಏನಾದ.
ಇವತ್ತು ಬಂದಾಗೈತ್ ಕಣ, ಬಂದ್ ಇವತ್ತು, ಬಂದ್ ಇವತ್ತು.
ಇವತ್ತು NH4 ಬಂದು ಇವತ್ತು ಬಂದ್ ಕರೆ ನೀಡಿದ್ವಿ NH4ಗೆ.
ಯಾವ ಪೂರಾದ್ರೂ ಬಂದ್ ಇವತ್ತು. ಬಂದ್ ಇವತ್ತು.
ಅದೇವೋ ಮಮ್ಮ ಮಳೆ ಬರ್ತೈತಲ್ಲ ರಾತ್ರಿಗೆ, ಅದಕ್ಕೆ ಪೆಂಡಲ್ ತರಿಸ್ತಾ ಇದೀವಿ.
ಏನ ಅಲ್ಲಿ
ಅಯ್ಯೋ ಆಡದಪ್ಪನಪ್ಪಿ.
ಕೊಡ್ಲಿಲ್ಲ ಮುರ್ದಕ್ಕೆ ಇದು ಶುರು ಅಲ್ಲ ಅವನ.
ಇದೇನ್ ಗೊತ್ತಾ ಡಿಫ್ರೆಂಟ್, ಎಲ್ಲರಿಗೂ ನೆಂಚಿಕ್ಕಿದು. ಇನ್ನೊಂದ್ ಸ್ವಲ್ಪ ಹಚ್ಚಲ್ಲ ಈರುಳ್ಳಿ.
ಅಪ್ಪ ಕಣ್ಕಚ್ಚು ಹಿಂಗ್ ಇಕ್ಕಿಟ್ಟು.
ಅಲ್ಲೇ ಹಿಂಗ್ ಹಿಂಗ್ ಹಚ್ಚಿದ್ರೆ ಈಗಳ ಆ ನಾಯಿನೂ ತಿಮ್ಮಲ್ಲ ಹಿಂಗ್ ಹಚ್ಚಿದ್ರೆ. ಹಾ
ಕರ್ದಿರವೇನು?
ಕರ್ದಿರೋ ನಾವೇ
ಅವು ಬೇರೆ ಸಪ್ರೇಟ್ ತುಂಬಾ.
ಮಾಡ್ತಿರೋದಪ್ಪ ಅಂದ್ರೆ
ಎಣ್ಣೆ ಹಚ್ಬೇಕಾಯ್ತು ಬಾಯಿ.
ಮಶ್ರೂಮ್ ಬಿರಿಯಾನಿ.
ನಾನು ಉಳಿಸ್ತಾರೆ.
ಇವತ್ತು ನಮ್ಮ ಹುಡುಗರೆಲ್ಲ ಸೇರ್ಕೊಂಬಿಟ್ಟು ಮಶ್ರೂಮ್ ಬಿರಿಯಾನಿನ ಸಖತ್ತ ಮಾಡ್ಬಿಟ್ಟವ್ರೆ.
ಚೆನ್ನಾಗಿರ್ಲಿ ಚೆನ್ನಾಗಿಲ್ದ್ರಲ್ಲ, ಸುಮ್ಮನೆ ಚೆನ್ನಾಗೈತೆ ಅನ್ಬೇಕು ನೀನು.
ಓಕೆ ಓಕೆ ಹಂಗೆ ಹೇಳೋದು. ಮೇನ್ ಕುಕ್ಕು ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಿಗೆ ಆಗಮಿಸ್ಬಿಟ್ಟದ್ರೆ.
ಇವರು ಚೈನೀಸ್ ಕುಕ್ಕು, ಚೈನೀಸಿಂದ ಕರ್ಸಿದ್ವಿ.
Chinese cook,
ಬೇಕಾದ್ರೆ ಪೇಸ್ ನೋಡ್ರಿ.
Chinese cook main head ಇವರು. ಆದ್ರೆ ಏನು ಮಾಡ್ತೀರಾ, ಎಲ್ಲ ಅಡುಗೆ ಆದ್ಮೇಲೆ ಬಂದವ್ರೆ. ನಮ್ಮ ಅಣ್ಣ ಮೇನ್ ಕುಕ್ಕಿಂಗ್ ಇವತ್ತು.
ಇವಾಗ ಏನಾರ ಒಂದು ಪ್ರಾಬ್ಲಮ್ ಅಂದ್ರೆ ನಾವು
ಫೈನಲಿ ದಮ್ ಕಟ್ಟಿ ದಮ್ ಮಶ್ರೂಮ್ ಬಿರಿಯಾನಿ ರೆಡಿ. ತರ್ಸ್ಬೇಕಾ?
ಇಲ್ಲ ಅಂದ್ರೆ ಮಣ್ಣು ಐತಿ.
ಒಂದ್ ಡಿಕ್ಕಿ ಹೊಡ್ರಿ ಪ್ಲೇಟ್ ಲೆಕ್ಕ ಆಮೇಲೆ ಯಾವ್ದಲ್ಲ ರೀ.
ಒಂದು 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 ಪ್ಲೇಟ್ ಹಾಕೊಂಡು ಸ್ವಲ್ಪ ಹಾಕಿ ಕೊಟ್ಬಿಡು, ನೀ ಏನಾರ ಮಾಡ ಆಮೇಲೆ. ತಕ್ಷಣ ಎಲ್ಲರಿಗಿನ್ನ ಮುಂಚೆ ಇವನಿಗೆ ಕೊಕ್ಕಬೇಡ ನುಮ್ಮಕ್ಕೆ ಫುಲ್ ಅರ್ಜೆಂಟ್ ಆಗ್ಬಿಟ್ಟೈತೆ ಇವನಿಗೆ. ಎಲ್ಲರಿಗಿನ್ನ ಮುಂಚೆ ಹೊಟ್ಟೆ ಸರ್ದು ಇವನಿಗೆ.
ತೆಗಿ ಹೊಡ್ಬಿಡು, ಆಸರ ಆಗುತ್ತೆ ಅದು.
ನೋಡ್ರಿ ಎಲ್ಲ ನಿಂತ್ಕೊಂಡಿದ್ವಿ. ಮಾಮ ಮಶ್ರೂಮ್ ಒಂದನ ಹಾಕಲಿ ಮಾಮ ನಮಗೆ.
ಬರ್ತವೆ ಅಡಿ, ಅದು ಹೆಂಗಾಯ್ತು ಗೊತ್ತೇನು?
ಹಾಂ
ಭಾಳ ರೈಸ್ ಆತು, 1 ಕೆಜಿ ಮೊಸರು ಮಾತ ತಳ ಸೇರ್ಬಿಟ್ಟದು.
ಹಾಂ ನಮ್ಗೆ ಒಂದನ ಕೊಡಲಿ ಮಾಮ, ಅವ್ರು ಹೆಂಗನ ಮಾಡ್ಕೊಂಬ್ಲಿ.
ಅದಕ್ಕೇನು ಏನು ಮಾಡ್ಬೇಕಂದ್ರೆ ಒಂದು ಮೂರು ಬೆಟ್ಟಿಂದ ಬಲೆ ಬಿಡ್ಬೇಕು, ಸಿಗ್ಬೇಕಂದ್ರೆ 3 ಬೆಟ್ಟಿ ಬಲೆ ಮೀನು ಹಿಡ್ದಂಗೆ ಹಿಡಿಬೇಕು ಈಗ.
ಯಾವ ಎಂತದ ಬಲೆ ಒಟ್ಟು ಮೀನಿಗಳು ಹಾಕ್ದಂಗೆ ಹಾಕ್ಬೇಕಪ್ಪ ಅದ್ರೊಳಗೆ ಬಿಟ್ಟು. ಈಗ
ನೋಡಿಲ್ಲಿ ಅರಿಸೆ ಕುಂತ್ಬಿಟ್ಟಾರ ಜನ.
ಎಲ್ಲ ಇವ್ರಿಗೆ ಹೆಂಗ್ ಗೊತ್ತೇ ಬಿಟ್ಟಿದ್ದೆಲ್ಲ ಸಿಕ್ಬಿಟ್ಟೈತೆ ಅಂದ್ರೆ ಸಾಕು, ಜಲ್ದಿ ಫೋನ್ ಮಾಡ್ಬಿಡ್ರಿ, ನಮ್ಮ ಗ್ಯಾಂಗ್ ಹಾಕಿ ಮುಂದ್ಬಿಡ್ತೀನಿ.
ಏಯ್
ಅಲೇ ಎಂತೆಂತ ಶತ ತಟ್ರ ಇದ್ರು
ಸಾಕು ಸಾಕು.
ಇವು ಮಾಮ ಇಬ್ಬರು ಇದೀವಲ್ಲ ಮಾಮ, ಒಂದು ನಾಲ್ಕೈದು ಎಕ್ಸ್ಟ್ರಾ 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 ಹಾಕಲಿ ಮಾಮ.
ಆಗಳೆ ಕೈ ಕಾಲಿ ಸರ್, ಕಾಲಿ ಸರ್. ಏ ಅದು ಬೇರೆ, ಇದು ನಾವು ಚಿಲ್ಲಿ ಚಿಲ್ಲಿ
ನಮ್ಮ ಕುಕಿಂಗ್
ಮಾಡಿದ್ರು.
ಇದು ಮಾಡಿದ್ವಿ.
ಟೇಸ್ಟ್ ಮಾಡಿ ನೋಡ್ತೀನಿ, ನಮ್ಮ ಕುಕಿಂಗ್ ಡಿಪಾರ್ಟ್ಮೆಂಟ್ ಹೆಂಗೆ ಹೆಂಗೈತೆ ಹೆಂಗೈತೆ.
ನೀರು ಇದ್ರ ಮಾಮ ಅದಕ್ಕೆ ನೀರು ಇದ್ರೆ ನೀರು ಇನ್ಯಾಕದು?
ಹ್ಞೂ ಏ ನಿನ್ನ ನೀರು ಒಯ್ದ್ರು ಹೆಂಗೈತೆ ನೋಡು ಸ್ವಲ್ಪ.
ಚೆನ್ನಾಗಿ.
ಮಾಮ ಸೂಪರ್ ಅಲ್ಲೇ ಮಾಮ,
ಸುಮ್ಮನೆ ಹತ್ತಿರ್ಬೇಕಾಯ್ತು ಅಷ್ಟೇ ಅದಕ್ಕೆ.
ಹಾಂ, ಏ ಮೊಸರು ಬಜ್ಜಿ ಯಾರು ಮಾಡಿರೋದು ನೀರು ಒಯ್ದ್ರು?
ಸಖತ್ತ ಮಾಡಿರಲ್ಲೇ ಮಾಮ. ನಮ್ಮ ಹುಡುಗರಲ್ಲಿ ಯಾರಿಗೂ ಸಿಕ್ಕಿಲ್ಲ ಮಶ್ರೂಮ್, ನಮಗೆ ಸಿಕ್ಕೈತೆ, ಅದಕ್ಕೆ ಮಶ್ರೂಮೇ ಚಿಯರ್ಸ್ ಚಿಯರ್ಸ್. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹುಡುಗರೆಲ್ಲ ಮನೆ ಕಡೆ ಹೊರಟ್ವಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.